ಅಧ್ಯಾಯ 1: ಸೆಲೆಸ್ಟಿಯಲ್ ಪ್ಯಾಲೇಸ್. ಕೊಚ್ಚಿಯ ಹೃದಯ ಭಾಗದಲ್ಲಿ ಆಕಾಶವನ್ನು ಮುಟ್ಟುವಂತೆ ಎತ್ತರಕ್ಕೆ ನಿಂತಿತ್ತು ಸೆಲೆಸ್ಟಿಯಲ್ ಪ್ಯಾಲೇಸ್ ಹೋಟೆಲ್, ಒಂದು ಗಾಜಿನ ಅರಮನೆಯಂತೆ. ಹೊರಗೆ ನಗರದ ಗದ್ದಲ ಮತ್ತು ಧೂಳಿನ ಗೊಂದಲ. ಆದರೆ ಸ್ವಯಂಚಾಲಿತ ಗಾಜಿನ ಬಾಗಿಲು ತೆರೆದು ಒಳಗೆ ಕಾಲಿಟ್ಟರೆ ಅದು ಒಂದು ಭಿನ್ನ ಲೋಕವಾಗಿತ್ತು. ತಂಪಾದ ಗಾಳಿಯಲ್ಲಿ ಮಂದಾರದ ಸೂಕ್ಷ್ಮ ಸುಗಂಧ ತೇಲಾಡುತ್ತಿತ್ತು. ಇಟಾಲಿಯನ್ ಮಾರ್ಬಲ್ ಹಾಸಿದ ನೆಲದ ಮೇಲೆ ಜನರ ದುಬಾರಿ ಶೂಗಳು ಶಬ್ದ ಮಾಡುತ್ತಿದ್ದವು. ಲಾಬಿಯ ದೊಡ್ಡ ಕ್ರಿಸ್ಟಲ್ ಜುಮ್ಮರ್ನಿಂದ ಹರಡಿದ ಬೆಳಕು ಆ ಸ್ಥಳಕ್ಕೆ ಸ್ವರ್ಗೀಯ ಭಾವನೆಯನ್ನು ನೀಡಿತ್ತು. ಈ ಯಾಂತ್ರಿಕ ಸ್ವರ್ಗದಲ್ಲಿ ಒಬ್ಬ ಸಾಮಾನ್ಯ ದೇವದೂತನಂತಿದ್ದವನು ಅರುಣ್. 26 ವರ್ಷದ ಸೀಳು ದೇಹದ ಶಾಂತ ಕಣ್ಣುಗಳಿರುವ ಯುವಕ. ಅವನ ಯೂನಿಫಾರ್ಮ್ ಯಾವಾಗಲೂ ಶುಚಿಯಾಗಿರುತ್ತಿತ್ತು. ತುಟಿಗಳಲ್ಲಿ ಒಡದಾಟದ ನಗು ಇದ್ದರೂ ಆ ಕಣ್ಣುಗಳಲ್ಲಿ ಲೋಕದ ಭಾರವನ್ನು ಕಾಣಬಹುದಿತ್ತು. ಟೇಬಲ್ ನಂಬರ್ 7, ಒಂದು ಚಿಕನ್ ಬಿರಿಯಾನಿ, ಒಂದು ಫ್ರೆಶ್ ಲೈಮ್. ಕಿಚನ್ನಿಂದ ಗಂಟೆ ಶಬ್ದ ಮಾಡಿತು. ಆರ್ಡರ್ ತೆಗೆದುಕೊಂಡು ಹೊರಗೆ ಬರುವಾಗ ಅರುಣ್ನ ಕಣ್ಣು ಲಾಬಿಯ ಗಡಿಯಾರದತ್ತ ಸರಿಯಿತು. ಸಮಯ ಮಧ್ಯಾಹ್ನ 1:30. ಮಧ್ಯಾಹ್ನದ ಊಟದ ಜನಜಂಗುಳಿ ಶುರುವಾಗಿತ್ತು. ಪ್ರತಿ ಟೇಬಲ್ನಲ್ಲಿ ಗಿಜಿಗುಡುವ ಅತಿಥಿಗಳು. ದುಬಾರಿ ಸೂಟ್ ಧರಿಸಿದ ವ್ಯಾಪಾರಿಗಳು, ಬಣ್ಣದ ಉಡುಗೆಯ ಕುಟುಂಬಗಳು, ಮೊಬೈಲ್ನಲ್ಲಿ ಲೋಕವನ್ನು ಹುಡುಕುವ ಯುವಕ ಯುವತಿಯರು. ಎಲ್ಲರೂ ಸೆಲೆಸ್ಟಿಯಲ್ ಪ್ಯಾಲೇಸ್ನ ವೈಭವದಲ್ಲಿ ತೃಪ್ತರಾಗಿದ್ದರು. ಅರುಣ್ ಬಿರಿಯಾನಿಯನ್ನು ಟೇಬಲ್ನಲ್ಲಿ ಇಡುವಾಗ ಗ್ರಾಹಕನು ಅವನನ್ನು ಒಮ್ಮೆ ನೋಡದೆ ಫೋನ್ನಲ್ಲಿ ಮಾತನಾಡುವುದನ್ನು ಮುಂದುವರೆಸಿದ. ಹೌದು ಸರ್, ಡೀಲ್ ಆನ್ ಆಗಿದೆ. ಒಟ್ಟು ಮೊತ್ತದ ಬಗ್ಗೆ ಚಿಂತೆ ಬೇಡ. ತಿರುಗಿ ನಡೆಯುವಾಗ ಅರುಣ್ ತನ್ನ ಜೇಬಿನಲ್ಲಿದ್ದ ಸಣ್ಣ ಕೈಪರ್ಸ್ಗೆ ಸ್ಪರ್ಶಿಸಿದ. ಅದರೊಳಗೆ ಕೆಲವು ಗೀರುಗೊಂಗುರವಾದ ನೋಟುಗಳು ಮತ್ತು ಅವನ ಅಮ್ಮನ ಹಳೆಯ ಫೋಟೋ ಇತ್ತು. ಅವನ ಎದೆಯಲ್ಲಿ ಒಂದು ಭಾರ ಕಾಣಿಸಿತು. ತಂಗಿಯ ಕಾಲೇಜು ಫೀಸ್ ಕಟ್ಟಲು ಕೊನೆಯ ದಿನ 2 ದಿನಗಳಿಂದ ಬಾಕಿಯಿತ್ತು. ಕೈಯಲ್ಲಿರುವ ಹಣದಿಂದ ಏನೂ ಆಗುವುದಿಲ್ಲ. ಸಂಬಳ ಬರಲು ಇನ್ನೂ ಒಂದು ವಾರವಿತ್ತು. ಒಂದಿಷ್ಟು ಓವರ್ ಟೈಮ್ ಕೆಲಸ ಸಿಕ್ಕರೆ. ಅವನು ಮನಸ್ಸಿನಲ್ಲಿ ಲೆಕ್ಕಾಚಾರ ಮಾಡಿದ. ಅರುಣ್. ಆ ಘನಗಂಭೀರ ಧ್ವನಿಯನ್ನು ಕೇಳಿ ಅವನು ನಿಂತ. ಮ್ಯಾನೇಜರ್ ಸುರೇಶ್. ಬಿಳಿಗೆಂಗಿದ ಗಂಗಾಲಿಯ ತೀಕ್ಷ್ಣ ಕಣ್ಣುಗಳ, ಯಾವಾಗಲೂ ಕೋಪದಿಂದ ಕೂಡಿದ ಮನುಷ್ಯ. ಟೇಬಲ್ ನಂಬರ್ 12ರ ನೀರು ಖಾಲಿಯಾಗಿದೆ ಎಂದು ಕಾಣಲಿಲ್ಲವೇ? ಗ್ರಾಹಕನು ಕೈ ತೋರಿಸುವವರೆಗೆ ಕಾಯುತ್ತಿರುವೆಯ? ಗಮನ ಎಲ್ಲಿದೆ? ಸುರೇಶ್ ಗೊಣಗಿದ. ಕ್ಷಮೆ ಸರ್, ಈಗಲೇ ತುಂಬಿಸುತ್ತೇನೆ. ಅರುಣ್ ವಿನಯದಿಂದ ಹೇಳಿದ. ಕ್ಷಮೆ ಬೇಡ, ಕೆಲಸ ಬೇಕು. ಇದು ಸೆಲೆಸ್ಟಿಯಲ್ ಪ್ಯಾಲೇಸ್, ರಸ್ತೆ ಬದಿಯ ತಿಂಡಿತಿಪ್ಪೆಯಲ್ಲ. ಒಂದು ಸಣ್ಣ ತಪ್ಪಿಗೂ ಇಲ್ಲಿ ಸ್ಥಾನವಿಲ್ಲ. ಹೀಗೆ ಹೇಳಿ ಸುರೇಶ್ ತಿರುಗಿ ನಡೆದ. ಅರುಣ್ನ ಸಹೋದ್ಯೋಗಿ ಜೋಸೆಫ್ ಅವನನ್ನು ಸಹಾನುಭೂತಿಯಿಂದ ನೋಡಿದ. ಬಿಡು, ಅವನಿಗೆ ಇಂದು ಬೆಳಗ್ಗೆಯಿಂದ ಕೋಪದ ಮೂಡ್. ಹೆಡ್ ಆಫೀಸ್ನಿಂದ ಒಂದಿಷ್ಟು ಒತ್ತಡವಿದೆ. ಅರುಣ್ ಏನೂ ಹೇಳದೆ ಟೇಬಲ್ 12 ಕಡೆಗೆ ನಡೆದ. ಅವನ ಮನಸ್ಸಿನಲ್ಲಿ ತಂಗಿಯ ಮುಖ ಕಾಣಿಸಿತು. ಅವಳ ಓದು, ಅಮ್ಮನ ಔಷಧ.
ಈ ಕೆಲಸವನ್ನು ಅವನು ಕಳೆದುಕೊಳ್ಳಲಾಗದಿತ್ತು. ಪ್ರತಿ ಹೆಜ್ಜೆಯನ್ನು ಎಚ್ಚರಿಕೆಯಿಂದ ಇಡಬೇಕಿತ್ತು. ಇಲ್ಲಿ ನಿಯಮಗಳಿಗೆ ಮಾತ್ರ ಮೌಲ್ಯ, ಮನುಷ್ಯರಿಗಲ್ಲ. ಅಧ್ಯಾಯ 2. ಅಪರಿಚಿತ ಆಗಮನ. ಸಮಯ 1:30 ಆಯಿತು. ಮಧ್ಯಾಹ್ನದ ಊಟದ ಗದ್ದಲ ತಾರಕಕ್ಕೇರಿತು. ವೇಟರ್ಗಳು ಓಡಾಡುತ್ತಿದ್ದರು. ಕಿಚನ್ನಿಂದ ಪಾತ್ರೆಗಳ ಶಬ್ದ ಗಗನಕ್ಕೇರಿತು. ಈ ಸಂದರ್ಭದಲ್ಲಿ ಅವರು ಒಳಗೆ ಬಂದರು. ಒಬ್ಬ ಮಧ್ಯವಯಸ್ಕ ವ್ಯಕ್ತಿ, ಅವನ ಜೊತೆಗೆ ಪತ್ನಿ ಮತ್ತು 8 ವರ್ಷದಂತೆ ಕಾಣುವ ಮಗಳು. ಅವನ ಉಡುಗೆ ಹಳೆಯದಾಗಿತ್ತು, ಆದರೆ ಹರಿದಿರಲಿಲ್ಲ. ಕಾಲಿನ ರಬ್ಬರ್ ಚಪ್ಪಲಿಗೆ ಧೂಳು ಕಟ್ಟಿತ್ತು. ಪತ್ನಿಯ ಹತ್ತಿಯ ಸೀರೆಯ ಬಣ್ಣ ಮಾಸಿತ್ತು. ಆ ಹುಡುಗಿಯ ಕಣ್ಣುಗಳು ಮಾತ್ರ ಆ ದೊಡ್ಡ ಹೋಟೆಲ್ನ ಪ್ರತಿಯೊಂದು ಮೂಲೆಯತ್ತ ಅಚ್ಚರಿಯಿಂದ ಸಂಚರಿಸುತ್ತಿದ್ದವು. ಅವರ ಆಗಮನ ಆ ವೈಭವದ ವಾತಾವರಣದಲ್ಲಿ ಒಂದು ತಪ್ಪಿನಂತೆ ಕಾಣಿತು. ಗಾಜಿನ ಬಾಗಿಲನ್ನು ದಾಟಿ ಒಳಗೆ ಬಂದಾಗ ರಿಸೆಪ್ಷನ್ನ ಹುಡುಗಿ ಅವರನ್ನು ಕಾಣದಂತೆ ನಟಿಸಿದಳು. ಇತರ ವೇಟರ್ಗಳೂ ಅವರನ್ನು ದಾಟಿ ಹೋಗುವಾಗ ಒಮ್ಮೆ ನೋಡಲಿಲ್ಲ. ಅವರು ಗೊಂದಲದಿಂದ ಜನರ ಗುಂಪಿನಲ್ಲಿ ಕುಗ್ಗಿ ನಿಂತರು. ಎಲ್ಲಿ ಕುಳಿತುಕೊಳ್ಳಬೇಕು, ಯಾರನ್ನು ಕೇಳಬೇಕು ಎಂದು ಅವರಿಗೆ ತಿಳಿಯಲಿಲ್ಲ. ಅರುಣ್ ಇದನ್ನೆಲ್ಲ ಕಾಣುತ್ತಿದ್ದ. ಟೇಬಲ್ 5ರಿಂದ ತಟ್ಟೆಗಳನ್ನು ತೆಗೆಯುವಾಗ ಅವನ ಕಣ್ಣುಗಳು ಅವರ ಮೇಲೆಯೇ ಇದ್ದವು. ಆ ತಂದೆಯ ಮುಖದಲ್ಲಿ ಒಂದು ರೀತಿಯ ದಿಕ್ಕಾಪಾಲಿತ ಭಾವ ಕಾಣಿಸಿತು. ತಾಯಿ ಮಗಳನ್ನು ಹಿಡಿದುಕೊಂಡಿದ್ದಳು. ಆ ಹುಡುಗಿಯ ಕಣ್ಣುಗಳು ಕೌಂಟರ್ನಲ್ಲಿರುವ ಕೇಕ್ಗಳ ಮೇಲೆ ನೆಟ್ಟಿದ್ದವು. ಅವಳ ಮುಖದ ಕಾಂಕ್ಷೆ ಅರುಣ್ನ ಹೃದಯಕ್ಕೆ ಕೊಕ್ಕೆ ಹಾಕಿತು. ಅವನು ಮ್ಯಾನೇಜರ್ ಸುರೇಶ್ನತ್ತ ಒಂದು ಕಣ್ಣಿಟ್ಟು ನೋಡಿದ. ಅವನು ಫೋನ್ನಲ್ಲಿ ಗಂಭೀರ ಚರ್ಚೆಯಲ್ಲಿದ್ದ. ಇತರ ಸಿಬ್ಬಂದಿಗಳು ಅವರನ್ನು ಸಂಪೂರ್ಣವಾಗಿ ಅವಗಣಿಸಿದ್ದರು. ಬಹುಶಃ ಅವರು ದಾರಿತಪ್ಪಿ ಬಂದವರಿರಬಹುದು, ಅಥವಾ ಅರುಣ್ ಒಂದು ಕ್ಷಣ ಯೋಚಿಸಿದ. ತನ್ನ ಕೈಪರ್ಸ್ನಲ್ಲಿರುವ ಹಣದ ಬಗ್ಗೆ ಯೋಚಿಸಿದ. ತಂಗಿಯ ಫೀಸ್ ಬಗ್ಗೆ ಯೋಚಿಸಿದ. ಸುರೇಶ್ನ ಮುಖ ಮನಸ್ಸಿನಲ್ಲಿ ಕಾಣಿಸಿತು. ನಿಯಮಗಳನ್ನು ಒಡ್ಡಬಾರದು. ಆದರೆ ಆ ಹುಡುಗಿಯ ಹಸಿವಿನ ಕಣ್ಣುಗಳು ಅವನನ್ನು ಕಾಡಿದವು. ಒಮ್ಮೆ ತಂದೆ ತೀರಿಹೋದ ಆರಂಭದಲ್ಲಿ ತಾನು ಅಮ್ಮನೊಂದಿಗೆ ಅನುಭವಿಸಿದ ಹಸಿವಿನ ನೆನಪು ಅವನ ಗಂಟಲಿನಲ್ಲಿ ಗಂಟಿನಂತೆ ಕಾಡಿತು. ಅವನು ದೀರ್ಘವಾಗಿ ಉಸಿರಾಡಿ ಒಂದು ನಿರ್ಧಾರಕ್ಕೆ ಬಂದ. ಆ ಕುಟುಂಬದ ಕಡೆಗೆ ನಡೆದ. ಬನ್ನಿ ಸರ್, ಅವನ ಧ್ವನಿ ಶಾಂತ ಮತ್ತು ಸೌಮ್ಯವಾಗಿತ್ತು. ಇಲ್ಲಿ ಕುಳಿತುಕೊಳ್ಳೋಣ. ಆ ವ್ಯಕ್ತಿ ಆಘಾತದಿಂದ ಅವನನ್ನು ನೋಡಿದ. ಆ ಕಣ್ಣುಗಳಲ್ಲಿ ಅವಿಶ್ವಾಸ ತುಂಬಿತ್ತು. ಯಾರೊಂದಿಗಾದರೂ ಮಾತನಾಡಲು ಹಿಂದೆ ಮುಂದೆ ನೋಡುತ್ತಿದ್ದ ಅವರಿಗೆ ಒಬ್ಬ ದೇವದೂತ ಕಾಣಿಸಿಕೊಂಡಂತಿತ್ತು. ಅರುಣ್ ಅವರನ್ನು ಖಾಲಿಯಾಗಿದ್ದ ಒಂದು ಮೂಲೆಯ ಟೇಬಲ್ಗೆ ಕರೆದೊಯ್ದ. ಇಲ್ಲಿ ಕುಳಿತುಕೊಳ್ಳಿ. ಅವನು ಕುರ್ಚಿಯನ್ನು ಸರಿಮಾಡಿಕೊಟ್ಟ. ಮಗನೇ, ಇಲ್ಲಿ ಬೆಲೆ ಜಾಸ್ತಿ ಇರಬಹುದಲ್ಲವೇ? ಆ ವ ರ ಯ ಕ ತಿ ತಡವರಿಸಿ ಕೇಳಿದ. ಅದೆಲ್ಲ ಓಕೆ ಸರ್. ನೀವು ಏನು ತಿನ್ನಲು ಇಷ್ಟಪಡುತ್ತೀರಿ? ಅರುಣ್ ಮೆನು ಕಾರ್ಡ್ ತೋರಿಸದೆ ಕೇಳಿದ. ಆ ಹುಡುಗಿ ತನ್ನ ತಂದೆಯತ್ತ ನೋಡಿದಳು. ಅವಳ ಕಣ್ಣುಗಳು ತುಂಬಿಕೊಂಡಿದ್ದವು. ಅಪ್ಪ, ಹಸಿವಾಗಿದೆ. ಆ ಒಂದೇ ಮಾತು ಅರುಣ್ನ ಎಲ್ಲ ಸಂಶಯಗಳನ್ನು ದೂರ ಮಾಡಿತು. ಅಧ್ಯಾಯ 3. ಪ್ರೀತಿಯನ್ನು ಬಡಿಸಿದಾಗ. ನಿನ್ನ ಹೆಸರು ಏನು ಮಗು? ಅರುಣ್ ಆ ಹುಡುಗಿಯನ್ನು ವಾತ್ಸಲ್ಯದಿಂದ ಕೇಳಿದ.
ಮಾಯಾ, ಅವಳು ತಲೆ ತಗ್ಗಿಸಿ ಧೀಮೆಯಾಗಿ ಹೇಳಿದಳು. ಮಾಯಾ, ಮಗುವಿಗೆ ಏನು ಬೇಕು? ಬಿರಿಯಾನಿ ಇದೆ, ಫ್ರೈಡ್ ರೈಸ್ ಇದೆ, ಒಳ್ಳೆಯ ಚಪಾತಿಯೊಂದಿಗೆ ಕರಿಯೂ ಇದೆ. ಅವಳ ಕಣ್ಣುಗಳು ವಿಶಾಲವಾದವು. ಅವಳು ತಂದೆಯನ್ನು ನೋಡಿದಳು. ಒಂದು ತಿನಿಸನ್ನು ಖರೀದಿಸಲು ಹಣವಿಲ್ಲದ ಕಾರಣದಿಂದ ಆ ತಂದೆ ತಲೆ ತಗ್ಗಿಸಿದ. ತಾಯಿಯ ಕಣ್ಣಿನಿಂದ ಒಂದು ಕಣ್ಣೀರಿನ ಹನಿ ಕೆಳಗೆ ಬಿತ್ತು. ಅರುಣ್ ಇದನ್ನು ಕಂಡ. ಅವನು ನಗುವಿಗೆ ಪ್ರಯತ್ನಿಸಿದ. ಇಂದು ನಮ್ಮ ಹೋಟೆಲ್ನ ವಿಶೇಷ ದಿನ. ಹಾಗಾಗಿ ಹಸಿವಿನಿಂದ ಬರುವ ಮೊದಲ ಕುಟುಂಬಕ್ಕೆ ಊಟ ಉಚಿತ. ಆ ಅದೃಷ್ಟ ನಿಮಗೆ ಸಿಕ್ಕಿದೆ. ಇದು ಸುಳ್ಳಾಗಿತ್ತು. ಆ ಕ್ಷಣದಲ್ಲಿ ಅವನ ಹೃದಯದಿಂದ ಮೊಳಕೆಯೊಡೆದ ಶುದ್ಧ ಸುಳ್ಳು. ಆ ತಂದೆ ಸಂಶಯದಿಂದ ಅವನನ್ನು ನೋಡಿದ. ನಿಜವಾಗಿಯೂ ನಾ ಮಗನೇ? ಹೌದು ಸರ್, ನಿಜ. ಅರುಣ್ ದೃಢವಾಗಿ ಹೇಳಿದ. ಹೇಳಿ, ಏನು ಬೇಕು? ಅವರ ಮುಖದಲ್ಲಿ ಒಂದು ಆಶ್ವಾಸದ ಅಲೆ. ಏನಾದರೂ ಸಾಕು ಮಗನೇ, ಹಸಿವು ತೀರಲು ಏನಾದರೂ, ತಾಯಿ ಹೇಳಿದಳು. ಅರುಣ್ ಕಿಚನ್ಗೆ ನಡೆದ. ತನ್ನ ಜೇಬಿನಿಂದ ಹಣ ತೆಗೆದು ಕ್ಯಾಶ್ ಕೌಂಟರ್ನಲ್ಲಿದ್ದ ಜೋಸೆಫ್ಗೆ ಹೇಳಿದ, ಜೋಸೆಫ್, 2 ಪ್ಲೇಟ್ ಚಿಕನ್ ಬಿರಿಯಾನಿ, ಒಂದು ವೆಜಿಟೇಬಲ್ ಫ್ರೈಡ್ ರೈಸ್, 3 fresh lime juice ಬಿಲ್ನು ನನ್ನ ಹೆಸರಿನಲ್ಲಿ ಬರೆ. ಜೋಸೆಫ್ ಆಶ್ಚರ್ಯದಿಂದ ಅವನನ್ನು ನೋಡಿದ. ಅರುಣ್, ನಿನಗೆ ಹುಚ್ಚು ಹಿಡಿಯಿತೆ? ನಿನ್ನ ಬಳಿ ಹಣವಿಲ್ಲ ಎಂಬುದು ನನಗೆ ಗೊತ್ತಿಲ್ಲವೇ? ಮ್ಯಾನೇಜರ್ಗೆ ಗೊತ್ತಾದರೆ ಗಲಾಟೆಯಾಗುತ್ತದೆ. ಅವರಿಗೆ ಹಸಿವಾಗಿದೆ ಜೋಸೆಫ್. ನೀನು ಬಿಲ್ಗೆ ಸಹಿ ಹಾಕಿದರೆ ಸಾಕು, ಉಳಿದದ್ದು ನಾನು ನೋಡಿಕೊಳ್ಳುತ್ತೇನೆ. ಅವನು ಆಹಾರವನ್ನು ತಂದು ಅವರ ಟೇಬಲ್ಗೆ ಇಟ್ಟಾಗ ಮಾಯಾಳ ಮುಖ ಸಂತೋಷದಿಂದ ಕೆಂಪಾಯಿತು. ಬಿಸಿ ಬಿರಿಯಾನಿಯ ಸುಗಂಧ ಅವರ ಮೂಗಿಗೆ ತಾಕಿತು. ಅರುಣ್ ಅದನ್ನು ಎಚ್ಚರಿಕೆಯಿಂದ ಅವರ ಮುಂದೆ ಬಡಿಸಿದ. ಅವರು ತಿನ್ನಲು ಶುರುಮಾಡಿದರು. ಪ್ರತಿಯೊಂದು ತುತ್ತನ್ನು ಅವರು ಅಮೃತದಂತೆ ತಿಂದರು. ಆ ತಂದೆ ಮಧ್ಯೆ ತಲೆ ಎತ್ತಿ ಅರುಣ್ನನ್ನು ಕೃತಜ್ಞತೆಯಿಂದ ನೋಡಿದ. ಆ ನೋಟದಲ್ಲಿ ಸಾವಿರಾರು ಮಾತುಗಳಿತ್ತು. ತಾಯಿಯ ಕಣ್ಣುಗಳು ಸತತವಾಗಿ ತುಂಬಿಕೊಳ್ಳುತ್ತಿದ್ದವು. ಮಾಯಾ ಎಂಬ ಆ ಕಿರಿಯ ಹುಡುಗಿ ಲೋಕದ ಅತ್ಯಂತ ದೊಡ್ಡ ಸಂತೋಷವನ್ನು ಅನುಭವಿಸುತ್ತಾ ಆಹಾರವನ್ನು ತಿಂದಳು. ಅರುಣ್ ಸ್ವಲ್ಪ ದೂರದಲ್ಲಿ ನಿಂತು ಅವರನ್ನು ನೋಡಿದ. ಅವನ ಹೃದಯ ತುಂಬಿತು. ಜೇಬು ಖಾಲಿಯಾದರೂ ಮನಸ್ಸು ಶ್ರೀಮಂತವಾದಂತೆ ಅನಿಸಿತು. ತಂಗಿಯ ಫೀಸ್ನ ವಿಷಯವನ್ನು ಒಂದು ಕ್ಷಣಕ್ಕೆ ಮರೆತ. ಈ ಕ್ಷಣ, ಈ ದೃಶ್ಯ, ಇದಕ್ಕೆ ಎಂತಹ ಬೆಲೆ ಕೊಟ್ಟರೂ ನಷ್ಟವಿಲ್ಲ. ಅವರು ಊಟ ಮುಗಿಸಿ ಎದ್ದರು. ಆ ತಂದೆ ಅರುಣ್ನ ಬಳಿಗೆ ಬಂದ. ನಿನ್ನ ಹೆಸರು ಏನು? ಅರುಣ್. ಎಂದಿಗೂ ಮರೆಯುವುದಿಲ್ಲ. ನೀನು ನಮಗೆ ಕೊಟ್ಟದ್ದು ಕೇವಲ ಆಹಾರವಲ್ಲ. ಅವನ ಮಾತು ತಡವಾಯಿತು. ಅವನು ಅರುಣ್ನ ಕೈಯನ್ನು ಹಿಡಿದ. ದೇವರು ಆಶೀರ್ವಾದ ಮಾಡುತ್ತಾನೆ. ಅವರು ಹೊರಡಲು ತಿರುಗಿದಾಗ ಒಂದು ಸಿಡಿಲಿನಂತೆ ಆ ಧ್ವನಿ ಗುಡುಗಿತು. ನಿಲ್ಲಿ. ಎಲ್ಲರೂ ತಿರುಗಿ ನೋಡಿದರು. ಮ್ಯಾನೇಜರ್ ಸುರೇಶ್ ಕೋಪದಿಂದ ನಡುಗುತ್ತಾ ಅವರ ಮುಂದೆ ನಿಂತಿದ್ದ.
ಅವನ ಕಣ್ಣುಗಳು ಅರುಣ್ನ ಕಡೆಗೆ ತಿರುಗಿದ್ದವು. ಇಲ್ಲಿ ಏನು ನಡೆಯುತ್ತಿದೆ? ಇವರ ಬಿಲ್ ಎಲ್ಲಿದೆ? ಸುರೇಶ್ ಗರ್ಜಿಸಿದ. ವಾತಾವರಣ ಶಾಂತವಾಯಿತು. ಮಾಯಾ ಭಯದಿಂದ ತಂದೆಯ ಹಿಂದೆ ಅಡಗಿಕೊಂಡಳು. ಅರುಣ್ನ ಹೃದಯ ಗದ್ದಲ ಮಾಡಲು ಶುರುವಾಯಿತು. ಅಧ್ಯಾಯ 4. ನಿಯಮದ ಗರ್ಜನೆ. ನಿಲ್ಲಿ! ಸುರೇಶ್ನ ಧ್ವನಿ ಕೊರಡಿನಂತೆ ಹಾಲ್ನಲ್ಲಿ ಬಡಿಯಿತು. ಸಂಗೀತ ನಿಂತಿತು. ಜನರ ಸಂಭಾಷಣೆ ತಡೆಯಾಯಿತು. ಲಾಬಿಯ ಎಲ್ಲರ ಗಮನ ಆ ಮೂಲೆಗೆ ತಿರುಗಿತು. ಅರುಣ್ನ ಹೃದಯ ಗಂಟಲಿಗೆ ಏರಿತು. ಮಾಯಾ ಭಯದಿಂದ ತಂದೆಯ ಕಾಲಿನ ಹಿಂದೆ ಅಡಗಿಕೊಂಡಳು. ಸುರೇಶ್ ಕೋಪದಿಂದ ಕೆಂಪಾದ ಮುಖದೊಂದಿಗೆ ಅವರ ಬಳಿಗೆ ನಡೆದು ಬಂದ. ಅವನ ನೋಟ ಅರುಣ್ನ ಮುಖದ ಮೇಲೆ ಚಿಮ್ಮಿತು. ಇಲ್ಲಿ ಏನು ನಡೆಯುತ್ತಿದೆ ಅರುಣ್? ಈ ಕುಟುಂಬದ ಬಿಲ್ ಎಲ್ಲಿದೆ? ಅವನು ಕಠಿಣವಾಗಿ ಕೇಳಿದ. ಸರ್, ಅದು ನಾನು. ಅರುಣ್ ಪದಗಳಿಗಾಗಿ ಹರಸಾಹಸಪಟ್ಟ. ಬಿಲ್ ಎಲ್ಲಿದೆ ಎಂದು ಸುರೇಶ್ ಗರ್ಜಿದ. ಅರುಣ್ ತಲೆ ತಗ್ಗಿಸಿದ. ಬಿಲ್ ಕಟ್ಟಿಲ್ಲ ಸರ್. ಸುರೇಶ್ನ ಮುಖದಲ್ಲಿ ಒಂದು ಅಪಹಾಸದ ನಗು ಮೂಡಿತು. ಅವನು ಆ ಕುಟುಂಬವನ್ನು ತಲೆಯಿಂದ ಕಾಲಿನವರೆಗೆ ಸ್ಕ್ಯಾನ್ ಮಾಡಿದ. ನೋಡಿದಾಗಲೇ ನನಗೆ ಗೊತ್ತಾಯಿತು. ಹೋಟೆಲ್ಗೆ ಬಂದು ಉಚಿತವಾಗಿ ತಿಂದು ಹೋಗಬಹುದೆಂದು ಯೋಚಿಸಿದಿರಾ? ಆ ತಂದೆಯ ಮುಖ ಬಿಳಿಚಿಕೊಂಡಿತು. ಇಲ್ಲ ಸರ್. ಈ ಹುಡುಗ ಹೇಳಿದ ಇಂದು ಇಲ್ಲಿ ಒಂದು ಆಫರ್ ಇದೆ ಎಂದು. ಆಫರ್ನ? ಸುರೇಶ್ ಜೋರಾಗಿ ನಕ್ಕ. ಇವನೇನು ಈ ಹೋಟೆಲ್ನ ಮಾಲೀಕನ ಆಫರ್ ಕೊಡಲು? ಅರುಣ್, ನಿನ್ನನ್ನು ಕೇಳುತ್ತಿದ್ದೇನೆ. ಯಾವ ಆಧಾರದ ಮೇಲೆ ಇವರಿಗೆ ಉಚಿತವಾಗಿ ಆಹಾರ ಕೊಟ್ಟೆ? ವಾತಾವರಣ ಮೌನವಾಯಿತು. ಅರುಣ್ ಒಂದು ಕ್ಷಣ ಕಣ್ಣು ಮುಚ್ಚಿದ. ನಂತರ ದೃಢ ಧ್ವನಿಯಲ್ಲಿ ಹೇಳಿದ, ಸರ್, ಅವರಿಗೆ ಹಸಿವಾಗಿತ್ತು. ಆ ಉತ್ತರ ಸುರೇಶ್ನನ್ನು ಇನ್ನಷ್ಟು ಕೆರಳಿಸಿತು. ಹಸಿವಾಗಿತ್ತಂತೆ? ಇದೇನು ದವಲಾತನ ಎಂದು ನಾನು ನಿನ್ನನ್ನು ಮೊದಲೇ ಕೇಳಿದ್ದೆ. ಸೆಲೆಸ್ಟಿಯಲ್ ಪ್ಯಾಲೇಸ್ನ ನಿಯಮಗಳು ನಿನಗೆ ಗೊತ್ತಿಲ್ಲವೇ? ಪ್ರತಿಯೊಂದು ತಟ್ಟೆಗೂ ಇಲ್ಲಿ ಬೆಲೆ ಇದೆ. ಆ ಬೆಲೆ ಕೊಡಲು ಸಾಮರ್ಥ್ಯವಿರುವವರು ಮಾತ್ರ ಇಲ್ಲಿಗೆ ಬರಲಿ. ಸರ್, ಹಣವನ್ನು ನಾನೇ ಕೊಡುತ್ತಿದ್ದೆ, ನನ್ನ ಸಂಬಳದಿಂದ. ನಿನ್ನ ಸಂಬಳವೇ? ಸುರೇಶ್ ಅವನನ್ನು ತಡೆದ. ಸಮಸ್ಯೆ ಹಣವಲ್ಲ, ಶಿಸ್ತು. ಇಂದು ನೀನು ಒಬ್ಬರಿಗೆ ಕೊಡುವೆ, ನಾಳೆ ಇನ್ನಿಬ್ಬರು ಕೇಳುವರು. ಆಮೇಲೆ ಈ ಹೋಟೆಲ್ ಅನಾಥಾಶ್ರಮವಾಗಿ ಬದಲಾಗುತ್ತದೆ. ನಿನ್ನಂತಹ ಭಾವನಾತ್ಮಕ ಜೀವಿಗಳಿಂದ ಈ ಸಂಸ್ಥೆಗೆ ಯಾವ ಲಾಭವೂ ಇಲ್ಲ. ಸುರೇಶ್ ಸುತ್ತಲೂ ನೋಡಿದ. ಎಲ್ಲ ಸಿಬ್ಬಂದಿಗಳು ಗಮನಿಸುತ್ತಿರುವುದನ್ನು ಕಂಡು ಇತರರಿಗೆ ಪಾಠವಾಗಲಿ ಎಂದು ಅವನ ಧ್ವನಿ ಇನ್ನಷ್ಟು ಗಟ್ಟಿಯಾಯಿತು. ನೀನು ಈ ಸಂಸ್ಥೆಗೆ ಕಳಂಕ, ಅರುಣ್. ನೀನು ಡಿಸ್ಮಿಸ್, ಈಗಲೇ ಹೊರಗೆ ಹೋಗು. ಡಿಸ್ಮಿಸ್ ಎಂಬ ಪದ ಒಂದು ಗುಂಡಿನಂತೆ ಅರುಣ್ನ ಎದೆಗೆ ಚುಚ್ಚಿತು. ಅವನ ಲೋಕ ಒಂದು ಕ್ಷಣ ನಿಶ್ಚಲವಾಯಿತು. ಜೋಸೆಫ್ ಸೇರಿದಂತೆ ಸಹೋದ್ಯೋಗಿಗಳು ಆಘಾತದಿಂದ ಒಬ್ಬರನ್ನೊಬ್ಬರು ನೋಡಿದರು. ಆ ಕುಟುಂಬ ಸ್ತಬ್ಧವಾಗಿ ನಿಂತಿತು.
ತಮ್ಮಿಂದಾಗಿ ಒಬ್ಬ ಯುವಕನಿಗೆ ಕೆಲಸ ಕಳೆದುಕೊಂಡಿತಲ್ಲ ಎಂಬ ಕೊರಗು ಆ ತಂದೆಯ ಮುಖದಲ್ಲಿ ಕಾಣಿತು. ಅವನು ಏನೋ ಹೇಳಲು ಶುರುಮಾಡಿದಾಗ ಸುರೇಶ್ ಕೈಯಿಂದ ತಡೆದ, ನೀವು ಹೊರಗೆ ಹೋಗಿ. ಪೊಲೀಸ್ ಕರೆಯಬೇಕಾಗಿ ಬರಬಾರದು. ಅರುಣ್ ಏನೂ ಮಾತನಾಡಲಿಲ್ಲ. ತನ್ನ ಯೂನಿಫಾರ್ಮ್ನ ಕೋಟ್ನು ತೆಗೆದ. ಅವನ ಕಣ್ಣುಗಳು ತುಂಬಿಕೊಂಡಿದ್ದವು, ಆದರೆ ಅವನು ಕಣ್ಣೀರಿಡಲಿಲ್ಲ. ಆ ಕುಟುಂಬವನ್ನು ನೋಡಿ ಸ್ವಲ್ಪವಾದರೂ ನಗುವಿಗೆ ಪ್ರಯತ್ನಿಸಿದ. ಆ ನೋಟದಲ್ಲಿ ನೀವು ಚಿಂತೆ ಮಾಡಬೇಡಿ ಎಂಬ ಭಾವವಿತ್ತು. ಅವನು ತಿರುಗಿ ನಡೆಯುವಾಗ ಆ ತಂದೆ ಶ್ರೀ ಮೇನನ್ ಅವನ ನಡಿಗೆಯನ್ನು ಸ್ತಬ್ಧವಾಗಿ ನೋಡುತ್ತಿದ್ದ. ಅವನ ಕಣ್ಣುಗಳಲ್ಲಿ ಈವರೆಗೆ ಕಾಣದ ಒಂದು ಹೊಸ ಭಾವ ಮಿನುಗಿತು. ಅದು ದೃಢನಿಶ್ಚಯದ ಭಾವವಾಗಿತ್ತು. ಅಧ್ಯಾಯ 5, ಕಷ್ಟದ ದಿನಗಳು. ಕೆಲಸ ಕಳೆದುಕೊಂಡಿದ್ದರಿಂದ ಅರುಣ್ನ ಜೀವನ ತಲೆಕೆಳಗಾಯಿತು. ಸೆಲೆಸ್ಟಿಯಲ್ ಪ್ಯಾಲೇಸ್ನ ಸಂಬಳದಿಂದಲೇ ಅವನ ಕುಟುಂಬ ಜೀವನ ನಡೆಯುತ್ತಿತ್ತು. ತಂಗಿಯ ಫೀಸ್ ಕಟ್ಟಲು ಬೇರೆ ದಾರಿಯಿರಲಿಲ್ಲ. ಅವನು ಕಾಲೇಜಿಗೆ ಹೋಗಿ ಪ್ರಿನ್ಸಿಪಾಲ್ರಿಗೆ ಸ್ವಲ್ಪ ಸಮಯ ಕೇಳಿದ. ಅಮ್ಮನ ಔಷಧಗಳು ಮುಂದುವರಿಯಲಿ ಎಂದು ತನ್ನ ಕೊನೆಯ ಉಳಿತಾಯವನ್ನು ಖರ್ಚು ಮಾಡಿದ. ದಿನಗಳು ವಾರಗಳಾದವು. ಅರುಣ್ ಇನ್ನೊಂದು ಕೆಲಸಕ್ಕಾಗಿ ಅಲೆದ. ಹಲವಾರು ಹೋಟೆಲ್ಗಳಿಗೆ ಕಾಲಿಟ್ಟ. ಸೆಲೆಸ್ಟಿಯಲ್ ಪ್ಯಾಲೇಸ್ನಿಂದ ಬಂದವನೇ, ಯಾಕೆ ಅವರು ನಿನ್ನನ್ನು ಕಿತ್ತು ಹಾಕಿದರು ಎಂಬ ಪ್ರಶ್ನೆಗೆ ಅವನು ತಡವಾಡಿದ. ಸತ್ಯವನ್ನು ಹೇಳಿದಾಗ ಭಾವನೆಗೆ ಒಳಗಾಗುವವರಿಗೆ ನಮಗೆ ಸ್ಥಾನವಿಲ್ಲ. ವ್ಯಾಪಾರದಲ್ಲಿ ಅದಕ್ಕೆ ಸ್ಥಾನವಿಲ್ಲ ಎಂಬ ಉತ್ತರ ಬಂತು. ಅವನ ಆತ್ಮವಿಶ್ವಾಸ ಕ್ರಮೇಣ ಕಡಿಮೆಯಾಯಿತು. ಕೆಲವು ದಿನಗಳಲ್ಲಿ ಹಸಿವಿನ ಹೊಟ್ಟೆಯೊಂದಿಗೆ ನಗರದಲ್ಲಿ ಅಲೆದ. ಆದರೆ ಅವನ ಮನಸ್ಸು ತಳಮಾಡಲಿಲ್ಲ. ಒಂದು ದಿನಾಸಿ ಅಂಗಡಿಯಲ್ಲಿ ಖಾತೆ ಬರೆಯೋ ಕೆಲಸ ಸಿಕ್ಕಾಗ ಮಾಲೀಕನು ವಸ್ತುಗಳ ಬೆಲೆಯನ್ನು ಏರಿಸಿ ಗ್ರಾಹಕರನ್ನು ಮೋಸಗೊಳಿಸಲು ಹೇಳಿದ. ಅರುಣ್ ಆ ಕೆಲಸವನ್ನು ಆ ದಿನವೇ ತೊರೆದ. ಮನೆಯಲ್ಲಿ ಅಮ್ಮ ಅವನ ಸ್ಥಿತಿಯನ್ನು ಕಂಡು ಮೌನವಾಗಿ ಕಣ್ಣೀರಿಟ್ಟಳು. ತಂಗಿ ಅವನ ಭುಜದ ಮೇಲೆ ತಟ್ಟಿ ಆದರಿಸಿದಳು. ಅಣ್ಣ, ಚಿಂತೆ ಮಾಡಬೇಡ. ದೇವರು ಯಾವುದಾದರೂ ದಾರಿಯನ್ನು ತೋರಿಸುತ್ತಾನೆ. ಅವರ ಬೆಂಬಲವೇ ಅವನ ಏಕೈಕ ಶಕ್ತಿಯಾಗಿತ್ತು. ಅಧ್ಯಾಯ 6, ಸತ್ಯದ ಹೊರಗು. ಅರುಣ್ನನ್ನು ಕಿತ್ತು ಹಾಕಿ 2 ವಾರಗಳ ನಂತರ ಸೆಲೆಸ್ಟಿಯಲ್ ಪ್ಯಾಲೇಸ್ಗೆ ದುಬಾರಿ ಸೂಟ್ ಧರಿಸಿದ, ಆತ್ಮವಿಶ್ವಾಸ ತುಂಬಿದ ಒಬ್ಬ ಹೊಸ ಅತಿಥಿ ಕಾಲಿಟ್ಟ. ಅವನೇ ಶ್ರೀ ಮೇನನ್, ಹೋಟೆಲ್ ಶೃಂಖಲೆಯ ಮಾಲೀಕ. ಆದರೆ ಆ ಹೋಟೆಲ್ನಲ್ಲಿ ಯಾರಿಗೂ ಅವನ ಬಗ್ಗೆ ಗೊತ್ತಿರಲಿಲ್ಲ. ಅವನು ಸಾಮಾನ್ಯ ಅತಿಥಿಯಂತೆ ರೂಮ್ ತೆಗೆದುಕೊಂಡ. ರೂಮ್ ಸರ್ವಿಸ್ ಆರ್ಡರ್ ಮಾಡಿದ. ರೆಸ್ಟೋರೆಂಟ್ನಲ್ಲಿ ಊಟ ಮಾಡಿದ. ಸಿಬ್ಬಂದಿಗಳ ವರ್ತನೆಯನ್ನು ಗಮನಿಸಿದ. ಮ್ಯಾನೇಜರ್ ಸುರೇಶ್ ಲಾಭದ ಲೆಕ್ಕಾಚಾರದಲ್ಲಿ ಮಾತ್ರ ಗಮನ ಕೊಡುವವನೆಂದು ಅವನಿಗೆ ತಿಳಿಯಿತು. ಸಿಬ್ಬಂದಿಗಳು ಭಯದಿಂದ ಕೆಲಸ ಮಾಡುತ್ತಿದ್ದರು. ಗ್ರಾಹಕರ ದೂರುಗಳಿಗೆ ಯಾವ ಮೌಲ್ಯವೂ ಇರಲಿಲ್ಲ. ಸುರೇಶ್ ತನ್ನ ಆಯ್ದ ಪೂರೈಕೆದಾರರಿಂದ ಸಾಮಾನು ಖರೀದಿಸಿ ಕಮಿಷನ್ ಪಡೆಯುತ್ತಿದ್ದ ಎಂಬುದನ್ನು ಮೇನನ್ ಕಂಡುಕೊಂಡ. ಒಂದು ದಿನ ರೆಸ್ಟೋರೆಂಟ್ನಲ್ಲಿ ಕುಳಿತಿರುವಾಗ ಜೋಸೆಫ್ ಅವನಿಗೆ ಸೇವೆ ನೀಡಲು ಬಂದ. ಮೇನನ್ ಅವನೊಂದಿಗೆ ಸಂಭಾಷಣೆ ಶುರುಮಾಡಿದ. ಇಲ್ಲಿನ ಸೇವೆ ಒಳ್ಳೆಯದಿದೆ. ಆದರೆ ಏನೋ ಒಂದು ಪ್ರಾಮಾಣಿಕತೆ ಕಡಿಮೆ ಇರುವಂತಿದೆ, ಅವನು ಹೇಳಿದ.
ಜೋಸೆಫ್ ಒಂದು ಕ್ಷಣ ತಡವಾಡಿದ. ನಂತರ ಹೇಳಿದ, ಸರ್, ಒಮ್ಮೆ ಇಲ್ಲಿ ಅರುಣ್ ಎಂಬ ಹುಡುಗನಿರುವನು. ಅವನ ಸೇವೆಯನ್ನು ಕಾಣಬೇಕಿತ್ತು. ಪ್ರತಿಯೊಬ್ಬ ಅತಿಥಿಯೊಂದಿಗೆ ಸ್ವಂತ ಕುಟುಂಬದವರಂತೆ ವರ್ತಿಸುತ್ತಿದ್ದ. ಹಾಗಾದರೆ ಅವನು ಈಗ ಎಲ್ಲಿದ್ದಾನೆ? ಮೇನನ್ ಏನೂ ತಿಳಿಯದಂತೆ ಕೇಳಿದ. ಜೋಸೆಫ್ ಎಲ್ಲವನ್ನೂ ವಿವರಿಸಿದ. ಹಸಿವಿನಿಂದ ಬಂದ ಕುಟುಂಬಕ್ಕೆ ಸ್ವಂತ ಹಣದಿಂದ ಆಹಾರ ಕೊಟ್ಟಿದ್ದಕ್ಕಾಗಿ ಅವನನ್ನು ಕಿತ್ತುಹಾಕಿದ ಕಥೆ. ಜೋಸೆಫ್ನ ಕಣ್ಣುಗಳು ತುಂಬಿಕೊಂಡಿದ್ದವು. ಮೇನನ್ ಎಲ್ಲವನ್ನೂ ಗಮನದಿಂದ ಕೇಳಿದ. ಅವನ ಮುಖ ಭಾವರಹಿತವಾಗಿತ್ತು, ಆದರೆ ಕಣ್ಣುಗಳಲ್ಲಿ ಬೆಂಕಿ ಜ್ವಲಿಸಿತು. ಅವನಿಗೆ ತಿಳಿಯಬೇಕಾದ ಎಲ್ಲವೂ ಈಗ ಸ್ಪಷ್ಟವಾಗಿತ್ತು. ಅಧ್ಯಾಯ 7: ಸತ್ಯ ಬಯಲಿಗೆ. ಮರುದಿನ ಬೆಳಿಗ್ಗೆ ಮೇನನ್ರ ಸೂಚನೆಯಂತೆ ಹೋಟೆಲ್ನ ಎಲ್ಲ ಸಿಬ್ಬಂದಿಯನ್ನು ಕಾನ್ಫರೆನ್ಸ್ ಹಾಲ್ಗೆ ಕರೆಯಲಾಯಿತು. ಈ ತುರ್ತು ಸಭೆಯ ಉದ್ದೇಶವೇನೆಂದು ಯಾರಿಗೂ ಗೊತ್ತಿರಲಿಲ್ಲ. ಸುರೇಶ್ ಮುಂದೆ ನಿಂತು ವಿಷಯವನ್ನು ನಿಯಂತ್ರಿಸಿದ. ಎಲ್ಲರೂ ಇಲ್ಲಿದ್ದಾರೆಯೇ? ಹೆಡ್ ಆಫೀಸ್ನಿಂದ ಒಂದು ಮುಖ್ಯ ಸೂಚನೆ ಇದೆ, ಸುರೇಶ್ ಹೇಳಿದ. ಆಗ ಕಾನ್ಫರೆನ್ಸ್ ಹಾಲ್ನ ಬಾಗಿಲು ತೆರೆಯಲ್ಪಟ್ಟು ಮೇನನ್ ಒಳಗೆ ಬಂದ. ಅವನ ಉಡುಗೆ ಸಾಮಾನ್ಯ ಸೂಟಾಗಿದ್ದರೂ ಆ ಆಗಮನದಲ್ಲಿ ರಾಜಕೀಯ ವೈಭವವಿತ್ತು. ಸುರೇಶ್ ಅವನನ್ನು ಕಂಡು ಗಾಬರಿಯಾದ. ಸರ್, ನೀವೇ? ಅತಿಥಿಗಳಿಗೆ ಇಲ್ಲಿ ಪ್ರವೇಶವಿಲ್ಲ. ಮೇನನ್ ಅವನನ್ನು ಅವಗಣಿಸಿ ವೇದಿಕೆಗೆ ಏರಿದ. ಸೆಲೆಸ್ಟಿಯಲ್ ಗ್ರೂಪ್ನಲ್ಲಿ ನನಗೆ ಪ್ರವೇಶವಿಲ್ಲದ ಒಂದು ಸ್ಥಳವೂ ಇಲ್ಲ. ಅವನ ಧ್ವನಿ ಹಾಲ್ನಲ್ಲಿ ಗುಂಗಿತು. ಎಲ್ಲರೂ ಸ್ತಬ್ಧರಾದರು. ನನ್ನ ಹೆಸರು ಕೆ. ಪಿ. ಮೇನನ್, ಈ ಹೋಟೆಲ್ ಶೃಂಖಲೆಯ ಮಾಲೀಕ. ಒಂದು ಕ್ಷಣದ ಮೌನ. ನಂತರ ಸಿಬ್ಬಂದಿಗಳಲ್ಲಿ ಆಘಾತದ ಅಲೆ. ಸುರೇಶ್ನ ಮುಖದಿಂದ ರಕ್ತವೆಲ್ಲ ಒಡೆದಾಡಿತು. ಅವನು ನಡುಗಲಾರಂಭಿಸಿದ. 2 ವಾರಗಳ ಹಿಂದೆ ತಾನು ಅವಮಾನಿಸಿ ಹೊರಗಟ್ಟಿದ ಆ ಬಡವನೇ ತನ್ನ ಮುಂದೆ ನಿಂತಿದ್ದಾನೆ ಎಂದು ಅವನಿಗೆ ನಂಬಲಾಗಲಿಲ್ಲ. ಮೇನನ್ ಮುಂದುವರೆದ, ನನ್ನ ವ್ಯಾಪಾರದ ಆತ್ಮವನ್ನು ಕಳೆದುಕೊಂಡಿರುವೆ ಎಂದು ಪರೀಕ್ಷಿಸಲು ಈ ಹೋಟೆಲ್ಗೆ ಬಂದೆ. ದುರದೃಷ್ಟವಶಾತ್ ಅದನ್ನು ಕಂಡುಕೊಳ್ಳಲಾಗಲಿಲ್ಲ. ಲಾಭದ ಲೆಕ್ಕಾಚಾರದ ಮೇಲೆ ಮಾತ್ರ ಗಮನ ಕೊಡುವ, ಮಾನವೀಯತೆಗೆ ಮೌಲ್ಯ ಕೊಡದ ಸ್ಥಳವಾಗಿ ಇದು ಬದಲಾಗಿದೆ. ಅವನು ಸುರೇಶ್ನ ಕಡೆಗೆ ತಿರುಗಿದ. ನಿನ್ನ ಲೆಕ್ಕಾಚಾರದ ಕಳ್ಳತನದ ಬಗ್ಗೆ ನಾನು ನಂತರ ಮಾತನಾಡುತ್ತೇನೆ. ಆದರೆ ಮೊದಲು 2 ವಾರಗಳ ಹಿಂದೆ ನಡೆದ ಒಂದು ಘಟನೆಯ ಬಗ್ಗೆ ಕೇಳಬೇಕಿದೆ. ಹಸಿವಿನಿಂದ ಬಂದ ಕುಟುಂಬಕ್ಕೆ ಆಹಾರ ಕೊಟ್ಟಿದ್ದಕ್ಕಾಗಿ ನೀನು ಒಬ್ಬ ಯುವಕನನ್ನು ಕಿತ್ತು ಹಾಕಿದೆಯಲ್ಲವೇ? ಅವನ ಹೆಸರು ಅರುಣ್. ಸುರೇಶ್ ಬೆವತು, ಸರ್, ಅದು ಹೋಟೆಲ್ನ ನಿಯಮ. ನಿಯಮ? ಮೇನನ್ ಧ್ವನಿಯನ್ನು ಎತ್ತರಿಸಿದ. ಮಾನವೀಯತೆಗಿಂತ ದೊಡ್ಡದಾದ ಯಾವ ನಿಯಮವಿದೆ ಒಂದು ಹೋಟೆಲ್ಗೆ? ಅತಿಥಿ ದೇವೋಭವ ಎಂದು ಬರೆದಿಟ್ಟರೆ ಸಾಕಾಗದು. ಈ ಹೋಟೆಲ್ನ ದೊಡ್ಡ ನಿಯಮವೆಂದರೆ ಪ್ರೀತಿಯಿಂದ ಸೇವೆ. ಆ ನಿಯಮವನ್ನು ಪಾಲಿಸಿದವನನ್ನಲ್ಲ, ಅದನ್ನು ಒಡ್ಡಿದ ನಿನ್ನನ್ನು ಮೊದಲು ಕಿತ್ತುಹಾಕಬೇಕಿತ್ತು. ಅವನು ತನ್ನ ವೈಯಕ್ತಿಕ ಸಹಾಯಕನಿಗೆ ಗುರುತುಕೊಟ್ಟ. ಸುರೇಶ್, ನಿನ್ನ ಎಲ್ಲ ಲೆಕ್ಕಾಚಾರವನ್ನು ಆಡಿಟ್ ಮಾಡಲಾಗುವುದು. ಈ ಕ್ಷಣದಿಂದ ನಿನ್ನ ಸೇವೆ ಈ ಸಂಸ್ಥೆಗೆ ಬೇಕಿಲ್ಲ. ನೀನು ಈಗ ಹೊರಗೆ ಹೋಗಬಹುದು.
ಸುರೇಶ್ ದಿಗಿಲಿನಿಂದ ಕುರ್ಚಿಯ ಮೇಲೆ ಕುಸಿದ. ಅಧ್ಯಾಯ 8, ಹೊಸ ಆರಂಭ. ಮೇನನ್ ಜೋಸೆಫ್ನಿಂದ ಅರುಣ್ನ ವಿಳಾಸವನ್ನು ಪಡೆದ. ಮುಂದಿನ ಒಂದು ಗಂಟೆಯೊಳಗೆ ಅವನ ಕಾರು ಅರುಣ್ನ ಸಣ್ಣ ಮನೆಯ ಮುಂದೆ ನಿಂತಿತು. ಬಾಗಿಲು ತೆರೆದ ಅರುಣ್ ಮುಂದೆ ನಿಂತಿರುವವನನ್ನು ಕಂಡು ಸ್ತಬ್ಧನಾದ. ಆ ದಿನ ತಾನು ಆಹಾರ ಕೊಟ್ಟ ಆ ತಂದೆ, ಆದರೆ ದುಬಾರಿ ಸೂಟ್ನಲ್ಲಿ. ಮೇನನ್ ನಗೆಯಾಡಿದ, ಒಳಗೆ ಬರಬಹುದೇ? ಒಳಗೆ ಅರುಣ್ನ ಅಮ್ಮ ಮತ್ತು ತಂಗಿ ಆಶ್ಚರ್ಯದಿಂದ ನಿಂತರು. ಮೇನನ್ ಎಲ್ಲವನ್ನೂ ಅವರಿಗೆ ವಿವರಿಸಿದ. ಎಲ್ಲವನ್ನೂ ಕೇಳಿ ಅರುಣ್ ನಂಬಲಾಗದೆ ನಿಂತ. ಮಗನೇ ಅರುಣ್, ಮೇನನ್ ಅವನ ಭುಜದ ಮೇಲೆ ಕೈಯಿಟ್ಟು ಹೇಳಿದ, ನಾನು ಕಳೆದುಕೊಂಡದ್ದು ನನ್ನ ಹೋಟೆಲ್ನ ಆತ್ಮವನ್ನು. ಅದನ್ನು ಮರಳಿ ತರಲು ನಿನ್ನಂತಹವನಿಗೆ ಮಾತ್ರ ಸಾಧ್ಯ. ನಾಳೆಯಿಂದ ನೀನೇ ಸೆಲೆಸ್ಟಿಯಲ್ ಪ್ಯಾಲೇಸ್ನ ಹೊಸ ಮ್ಯಾನೇಜರ್. ಅರುಣ್ ಆಘಾತಗೊಂಡ. ಸರ್, ನಾನೇ? ನನಗದು ಸಾಧ್ಯವಿಲ್ಲ. ನಾನೊಬ್ಬ ಸಾಮಾನ್ಯ ವೇಟರ್ ಮಾತ್ರ. ನೀನು ಸಾಮಾನ್ಯನಲ್ಲ, ಅರುಣ್. ನಿನ್ನಲ್ಲಿ ಅಸಾಧಾರಣ ಒಳ್ಳೆತನವಿದೆ. ಅದೇ ದೊಡ್ಡ ಅರ್ಹತೆ. ಉಳಿದದ್ದನ್ನು ನೀನು ಕಲಿಯಬಹುದು. ಈ ಕೆಲಸವನ್ನು ನೀನು ತೆಗೆದುಕೊಳ್ಳಬೇಕು. ಇದೊಂದು ವಿನಂತಿ. ಅರುಣ್ನ ಕಣ್ಣುಗಳು ತುಂಬಿಕೊಂಡವು. ಅವನು ಅಮ್ಮ ಮತ್ತು ತಂಗಿಯನ್ನು ನೋಡಿದ. ಅವರ ಮುಖದಲ್ಲಿ ಸಂತೋಷ ಮತ್ತು ಹೆಮ್ಮೆ ತುಂಬಿತ್ತು. ಅವನು ಮೇನನ್ರ ಕೈಯನ್ನು ಹಿಡಿದ. ಸರ್, ನಾನು ನಿಮ್ಮ ವಿಶ್ವಾಸವನ್ನು ಕಾಪಾಡುತ್ತೇನೆ. ಅಧ್ಯಾಯ 9, ಪರಿವರ್ತನೆ. 6 ತಿಂಗಳುಗಳ ನಂತರ ಸೆಲೆಸ್ಟಿಯಲ್ ಪ್ಯಾಲೇಸ್ ಬಹಳವಾಗಿ ಬದಲಾಗಿತ್ತು. ಹೋಟೆಲ್ನ ಆತ್ಮವು ಮರಳಿ ಬಂದಿತ್ತು. ಮ್ಯಾನೇಜರ್ ಕೊಠಡಿಯಲ್ಲಿ ಕುಳಿತು ಅರುಣ್ ಹೊಸ ಮೆನುವನ್ನು ಪರಿಶೀಲಿಸುತ್ತಿದ್ದ. ಸಿಬ್ಬಂದಿಗಳು ಈಗ ಭಯದಿಂದಲ್ಲ, ಸಂತೋಷ ಮತ್ತು ಪ್ರಾಮಾಣಿಕತೆಯಿಂದ ಕೆಲಸ ಮಾಡುತ್ತಿದ್ದರು. ಅರುಣ್ ಒಂದು ಹೊಸ ನಿಯಮವನ್ನು ಜಾರಿಗೆ ತಂದಿದ್ದ, ದಯೆಯ ತಟ್ಟೆ. ಹೋಟೆಲ್ನಿಂದ ಬರುವ ಲಾಭದ ಒಂದು ಸಣ್ಣ ಭಾಗವನ್ನು ಬಳಸಿಕೊಂಡು ಹಸಿವಿನಿಂದ ಬರುವವರಿಗೆ ಉಚಿತವಾಗಿ ಆಹಾರ ನೀಡುವ ಯೋಜನೆ. ಆ ಯೋಜನೆಯ ಮೊದಲ ಫಲಾನುಭವಿಗಳಿಗೆ ಅವನು ಸ್ವಂತ ಕೈಯಿಂದ ಆಹಾರವನ್ನು ಬಡಿಸಿದ. ಆ ಸಂಜೆ ಹೋಟೆಲ್ನ ಕಿಟಕಿಯಿಂದ ಹೊರಗೆ ನೋಡುತ್ತಿರುವಾಗ ಒಮ್ಮೆ ತಾನು ಆಹಾರ ಕೊಟ್ಟ ಆ ಕುಟುಂಬವನ್ನು ಜ್ಞಾಪಿಸಿಕೊಂಡ. ಒಂದು ಬಾರಿಯ ಊಟ, ಅದು ತನ್ನ ಜೀವನವನ್ನೇ ಬದಲಾಯಿಸಿತು. ಅವನು ನಕ್ಕ. ಪ್ರೀತಿಗೆ ನಾವು ಕೊಡುವ ಬೆಲೆಗಿಂತ ಅದು ನಮಗೆ ಮರಳಿಸುವುದು ಎಷ್ಟೋ ದೊಡ್ಡದು. ಸೆಲೆಸ್ಟಿಯಲ್ ಪ್ಯಾಲೇಸ್ನ ಗಾಜಿನ ಗೋಡೆಗಳಾಚೆ ನಗರವು ಹೊಸ ದಿನಕ್ಕೆ ಸಿದ್ಧವಾಗುತ್ತಿತ್ತು. ಆ ಬೆಳಕಿನಲ್ಲಿ ಅರುಣ್ನ ಹೋಟೆಲ್ ಕೂಡ ಹೊಸ ಪ್ರಭಾತಕ್ಕೆ ಕಣ್ಣು ತೆರೆಯಿತು.